ಜವಾಬ್ದಾರಿ ಬಹಳ ದೊಡ್ಡದ ಮಾತನ್ನು ಹೇಳುತ್ತೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ನಮ್ಮ ಒಂದೆರಡು ಚಟಗಳಿರ್ತಾವ ಅಂತ ತಾಯಿ ಉಡಿಯೊಳಗ ಶ್ರೀಗಳ ಉಡಿಗಳನ್ನು ಎಲ್ಲ ಚಟಗಳು ಬಿಟ್ಟು ಒಳ್ಳೆಯ ಗ್ರಾಮದ ಮಕ್ಕಳಾಗಿ, ತಂದೆ ತಾಯಿಗಳಿಗೆ ಒಳ್ಳೆಯ ಶ್ರೇಷ್ಠ ಮಕ್ಕಳಾಗಿ ಒಳ್ಳೆಯ ಶಿಕ್ಷಣ ಪಡಿತಕ್ಕಂಥ ಕೆಲಸ ತಾವೆಲ್ಲ ಮಾಡ್ಬೇಕಂತ ಹೇಳ್ತಾ, ಬಹಳ ಒಳ್ಳೆಯ ರೀತಿಯಿಂದ ಜಾತ್ರೆಯನ್ನ ತಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈ ಜಾತ್ರೆ ಯಶಸ್ವಿ ಆಗಲಿ, ಒಳ್ಳೆಯ ಮಳೆ ಬೆಳೆ ಆಗಲಿ. ಯಾಕಂದ್ರೆ ಮತ್ತಿಕೊಪ್ಪಗ ಬಹಳ ಮಳೆ ಆತಂದ್ರೆ ನಿಮ್ಗಿಂತ ಹೆಚ್ಚು ಲಾಭ ಆಗೋದು ನಮ್ಗೆ ಮೊದಲ ಬಾಯಿ ಸೋಮಟ್ಯಾಗ. ಯಾಕಂದ್ರೆ ಎಷ್ಟು ಮಳೆ ಬರ್ತದ ಅದೆಲ್ಲ ಹಳ್ಳದ ಗುಟ್ಟ ನಮ್ಮಲ್ಲಿ ಹರಿದು ಬರ್ತದ. ನಾ ಕಡೆಯದಿಲ್ಲ, ಕಳೆದ್ ಬಂದಾಗ ಹೇಳಿದ್ನೆ, ಒಳ್ಳೆಯ ರೀತಿಯಿಂದ ಮಳೆಯನ್ನ ಮತ್ತಿಕೊಪ್ಪ ಸುತ್ತಗಟ್ಟಿಗೆ ಅಂದಾದ ನಮ್ಗೆ ಒಳ್ಳೇದಾಗ್ತದೆ, ಒಳ್ಳೆಯ ಮಳೆ ಬೆಳೆ ಮತ್ತಿಕೊಪ್ಪ ಆಗ್ಲಿ ಅಂತ ಮಾತನ್ನು ಹೇಳ್ತಾ, ವಿಶೇಷವಾಗಿ ಮಹಂತನ ಮುಗೇನು ಬಹಳ ಇಚ್ಛೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡಿದಾಗ, ಜೊತೆಗೆ ಅವಾಗ ಸ್ನೇಹಿತರ ಬಳಗ ಮತ್ತೆ ಗ್ರಾಮದ ಎಲ್ಲ ಹಿರಿಯ ಮಾಡಿ ತಮ್ಮ ಈ ಜಾತ್ರೆ ಕಮಿಟಿ ಮತ್ತೊಮ್ಮೆ ಒಂದಿಷ್ಟು ಒಂದೆರಡ ಮಾತನ್ನು ತಮ್ಮೆಲ್ಲ ಅನಂತ ಶರಣು ಶರಣಾರ್ಥಿಗಳು.